om namaha shivaya, om ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ನಿನ್ನೆ ಮೇಷ ಮತ್ತು ವೃಷಭದ ನಕ್ಷತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಯಾವ ಉದ್ಯೋಗ ಮಾಡಿದರೆ ಯಶಸ್ಸು ಸಿಗುವಂಥದ್ದು ಅದರ ಬಗ್ಗೆ ಹೇಳಿದ್ದೇನೆ. ಇವತ್ತು ಮಿಥುನ ಮತ್ತು ಮಿಥುನದ ಬಗ್ಗೆ, ಮಿಥುನ ರಾಶಿ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಅದಕ್ಕೆ ಮುಂಚೆ ಚಾನಲನ್ನು ನೋಡ್ತಾ ಇದ್ದೆ, ನೀವು ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. like, share ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಅದನ್ನು ಕ್ಲಿಕ್ ಮಾಡೋದು, ಆಲ್ ಅಂತ ಬರ್ತದೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ವಿಡಿಯೋ, ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಥವಾ ಸಮಾಧಾನದ ಮಾತು ಬೇಕು ಅಂದರೆ ಡೀಟೇಲ್ ಆಗಿ ಸಮಸ್ಯೆನ ಸ್ಪಷ್ಟವಾಗಿ ಅರ್ಥ ಆಗೋಗೆ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ತಿಳಿಸಿ ಗೊತ್ತನ್ನು ಡೇಟ್ ಆಫ್ ಬರ್ತ್ ಹಾಕ್ಬೋದು. ಹಾಗೆ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಹಾಗೆಯೇ ಇನ್ನೊಂದು ಏನು ಅಂದರೆ, ಯಾರಿಗಾದ್ರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಅದನ್ನು ತಿಳಿಸಿ, ಖಂಡಿತವಾಗ್ಲೂ ಅದನ್ನು ನಾನು ತಿಳಿದು ವಿಶ್ ಮಾಡ್ತೇನೆ. ಹಾಗೆ ಸಮಯದ ಅಭಾವದಿಂದ ಸ್ವಲ್ಪ ಏನಾದರೂ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋದು ಲೇಟ್ ಆದರೆ ಬೇಸರ ಮಾಡ್ಕೋಬೇಡಿ, ಖಂಡಿತವಾಗ್ಲೂ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವರ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ತುಂಬ ಮಂದಿ ಪ್ರಶ್ನೆ ಬರುವಂಥದ್ದು, ಅದಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ನಿನ್ನೆ ನಾನು ಮೇಷ ಮತ್ತು ವೃಷಭದ ಬರುವಂಥ ನಕ್ಷತ್ರಗಳು ಯಾವ ನಕ್ಷತ್ರದವರು ಯಾರಿರ್ತಾರೆ ಅವರು ಯಾವ ಕೆಲಸ ಮಾಡಿದರೆ ಒಳ್ಳೆಯದಾಗುತ್ತೆ ಅಂದರೆ, ಸರ್ಕಾರಿ ಕೆಲಸ ಎಲ್ರಿಗೂ ಸಿಗುವಂಥದ್ದು ಅಲ್ಲ. ಪ್ರಯತ್ನ ಪಟ್ಟರು ಕೆಲವರಿಗೆ ತುಂಬ ಪ್ರಯತ್ನ ಪಟ್ಟರು ಸಿಗೋದಿಲ್ಲ. ಯಾಕಂದರೆ ಅವರ ಒಂದು ರಾಶಿಗೆ ಅಥವಾ ನಕ್ಷತ್ರಕ್ಕೆ ಅದು ಏನು ಅದು ಸಿಗೋದಿಲ್ಲ ಅಲ್ವಾ. ಎಲ್ರಿಗೂ ಸಿಗಬೇಕು ಅಂತ ಏನಿಲ್ಲ. ನೂರರಲ್ಲಿ ಒಂದು ಒಬ್ಬರಿಗೋ ಅಥವಾ ಸಾವಿರದಲ್ಲಿ ಒಂದು ಇಬ್ಬರು ಮೂವರಿಗೂ ಸಿಗ್ಬೋದೇನೋ ಸರ್ಕಾರಿ ಕೆಲಸ. ಆದರೂ ನಕ್ಷತ್ರಕ್ಕೆ, ನಿಮ್ಮ ನಕ್ಷತ್ರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಏನಾದರೂ ಒಂದು ಕೆಲಸವನ್ನು ಆಯ್ಕೆ ಮಾಡಿದರೆ ಖಂಡಿತವಾಗ್ಲೂ ಯಶಸ್ಸು ಅಂತೂ ಸಿಕ್ಕೇ ಸಿಗುತ್ತೆ. ನಿಮ್ಮ ನಕ್ಷತ್ರ ಬಿಟ್ಟು ನಿಮಗೆ ಬೇಕಾದಾಗೆ ನೀವು ಏನಾದರೂ ಮಾಡಿದರೆ ಕೈ ಹಿಡಿಯೋದಿಲ್ಲ ಅಥವಾ ನನಗೆ ಏನು ಆ ಕೆಲಸ ಹೋಗಿ ಬರುವುದಿಲ್ಲ ಅಂದರೆ ಅದು ಏನು ಮಾಡಲಿಕ್ಕೆ ಆಗೋದಿಲ್ಲ. ನಿಮ್ಮ ಅದನ್ನು ಫಸ್ಟ್ ಆಫ್ ಆಲ್ ನಿಮ್ಮ ಏನಾಗುತ್ತೆ, ನಿಮ್ಮ ನಕ್ಷತ್ರ ಏನಿರುತ್ತೆ ಅದಕ್ಕೆ ಯಾವ ಉದ್ಯೋಗ ಸೂಟೇಬಲ್ ಇರುತ್ತೆ, ಯಾವ ಉದ್ಯೋಗನ ಆರಿಸ್ಕೊಂಡ್ರೆ ಒಳ್ಳೆಯದಾಗಿ ಇರುತ್ತೆ ಅನ್ನೋದನ್ನು ಒಂದು ಸ್ವಲ್ಪ ಅದರ ಬಗ್ಗೆ ಇದು ಮಾಡಿಕೊಂಡು ತಿಳಿದು ಮಾಡಿದರೆ ಒಳ್ಳೆಯದಾಗುತ್ತೆ. ನಿನ್ನೆ ನಾನು ಮೇಷ ಮತ್ತು ವೃಷಭ, ವೃಷಭದಲ್ಲಿ ಮೃಗಶಿರ ಥರ್ಡ್ ನಕ್ಷತ್ರ ಬಂದುಬಿಟ್ಟು ಮೃಗಶಿರ, ಆದರೆ ಒಂದು ಎರಡು ಪಾದ ವೃಷಭದಲ್ಲಿ ಬರುವಂಥದ್ದು. ಮಿಥುನದಲ್ಲಿ ಮೃಗಶಿರ ಮೂರು ನಾಲ್ಕು ಪಾದ ಬರುವಂಥದ್ದು. ಮೃಗಶಿರ ಅದು ನಿನ್ನೆ ಏನು ಹೇಳಿದ್ದೇನೆ ಅದೇ, ಅದು ಒಂದೇ ಸೇಮ್ ಕೆಲಸ ಇರುತ್ತೆ. ಆದರೂ ಇನ್ನೊಂದು ಸಲ ಹೇಳ್ತೇನೆ. ಕಮ್ಯುನಿಕೇಷನ್ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಕೆಲಸ ಆಗಿರ್ಬೋದು, ಅಥವಾ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಆಗಿ ಅಂದರೆ ಟ್ರಾವೆಲ್ಗೆ ಸಂಬಂಧಪಟ್ಟ ಒಂದು ಕೆಲಸ ಆಗಿರಬಹುದು, ರಿಸರ್ಚರ್ ಆಗಿರಬಹುದು, ಜರ್ನಲಿಸ್ಟ್ ಆಗಿರ್ಬೋದು, ಬರಹಗಾರರಾಗಿರ್ಬೋದು, ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಯಾವುದೇ ಕೆಲಸವಾಗಿರ್ಬೋದು. ಈ ಥರ ಒಂದು ಕೆಲಸದಲ್ಲಿ ಯಾವುದು ನಿಮಗೆ ಆಗುತ್ತೆ ಅದನ್ನು ಮಾಡಿದರೆ ಖಂಡಿತ ಅದರಲ್ಲಿ ಯಾವುದಾದ್ರೂ ಒಂದು ಕೆಲಸವನ್ನು ಚೂಸ್ ಮಾಡಿದರೆ ಅಥವಾ ಆರಿಸ್ಕೊಂಡು ನೀವೇನಾದರೂ ಅದನ್ನು ಮಾಡಿದರೆ ಖಂಡಿತವಾಗ್ಲೂ ಸಕ್ಸಸ್ ಆಗುವಂಥದ್ದು. ನೆಕ್ಸ್ಟ್ ಬರುವಂಥದ್ದು ಆರಿದ್ರ ನಕ್ಷತ್ರ. ಆರಿದ್ರ ನಕ್ಷತ್ರದ ನಾಲ್ಕು ಪಾದಗಳು ಕೂಡ ಮಿಥುನ ರಾಶಿಯಲ್ಲಿ ಬರುವಂಥದ್ದು. ಮನಃಶಾಸ್ತ್ರಜ್ಞರು ಆಗಬಹುದು, ಅಥವಾ ರಿಸರ್ಚ್ ಸೆಂಟರ್ ಅಂತ ಇರುತ್ತಲ್ವ, ಅದು ಆಗಿರ್ ಅದರಲ್ಲಿ ಕೆಲಸ ಮಾಡ್ಬೋದು. ಅಥವಾ ಸ್ಪಿರಿಚುವಲ್ ಕೌನ್ಸಿಲಿಂಗ್ ಕೊಡುವಂಥದ್ದು, ಗೊತ್ತಾಯ್ತಲ್ವ, ಧಾರ್ಮಿಕ ಒಂದು ಸಂಬಂಧಪಟ್ಟ ಒಂದು ಕೆಲಸವನ್ನು ಕೌನ್ಸಿಲಿಂಗ್ ಕೊಡುವಂಥದ್ದು. ಹಾಗೆಯೇ I T industry ಆಗಿರ್ಬೋದು, ಯಾವುದೇ ಒಂದು I T ಇಂಡಸ್ಟ್ರಿಗೆ ಸಂಬಂಧಪಟ್ಟ ಒಂದು ಫೀಲ್ಡಲ್ಲಿ ಕೆಲಸ ಮಾಡುವುದಾಗಿರ್ಬೋದು, ಇನ್ವೆಸ್ಟಿಗೇಟರ್ ಆಗಬಹುದು. ಹಾಗೆಯೇ ಸ್ಪಿರಿಚುವಲ್ ಗೈಡ್ಸ್, ಆ ಥರ ಒಂದು ಫೀಲ್ಡಲ್ಲಿ ಯಾವುದಾದ್ರೂ ನಿಮಗೆ ಏನಾಗುತ್ತೆ, ಒಂದು ಧಾರ್ಮಿಕ ಜಾಸ್ತಿಯಾಗಿ ಧಾರ್ಮಿಕ ಒಂದು ಸಂಬಂಧ ಧಾರ್ಮಿಕಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಕೆಲಸ ಮಾಡಿದರೆ ಸಕ್ಸಸ್ಫುಲ್ ಆಗುವಂಥದ್ದು. ಹಾಗೆಯೇ I T industry ಕೂಡ ಹೋಗಿ ಬರುವಂಥದ್ದು. ಹಾಗೆಯೇ ಮನಃಶಾಸ್ತ್ರಜ್ಞರು ಕೂಡ ವೆರಿ ಸೂಟೇಬಲ್ ನಿಮಗೆ ಉದ್ಯೋಗ ಆರಿದ್ರ ನಕ್ಷತ್ರದವರಿಗೆ. ಮತ್ತು ಪುನರ್ವಸು, ಮೂರನೇ ನಕ್ಷತ್ರ ಬಂದುಬಿಟ್ಟು ಪುನರ್ವಸು, ಅದರ ಒಂದು ಎರಡು ಮೂರು ಪಾದ ಮಿಥುನದಲ್ಲಿ ಬರುತ್ತೆ, ನಾಲ್ಕನೇ ಪಾದ ಕರ್ಕಾಟಕದಲ್ಲಿ ಬರುತ್ತೆ. ಅವರು ಸೋಷಿಯಲ್ ವರ್ಕ್, ಸಮಾಜ ಏನು ಕೆಲಸ ಅಂತ ಹೇಳ್ತಾರೆ, ಸಾಮಾಜಿಕ ಕೆಲಸ ಕಾರ್ಯ ಅದು ಆಗಿರ್ಬೋದು. ಆರ್ಟ್ಸ್, ಆರ್ಟ್ಸ್ ಅಂದರೆ ಕಲೆ, ಕಲೆಗೆ ಸಂಬಂಧಪಟ್ಟ ಯಾವುದೇ ಕೆಲಸ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಎಜುಕೇಷನ್ ಫೀಲ್ಡ್ ಏನಿರುತ್ತೆ ಅದರಲ್ಲಿ ಯಾವುದೇ ಒಂದು ಕೆಲಸ ಆಗಿರ್ಬೋದು. ಹಾಗೆಯೇ ಪೋಸ್ಟಲ್ ಸರ್ವಿಸಸ್ ಆಗಿರ್ಬೋದು, ರಿಪೋರ್ಟರ್ ಆಗಿರ್ಬೋದು, ರಿಸರ್ಚರ್ಸ್ ಆಗಿರ್ಬೋದು, ಮೀಡಿಯಾ ಮಾಧ್ಯಮ ಲೋಕದಲ್ಲಿ ಆಗಿರ್ಬೋದು, ಬಿಸ್ನೆಸ್ ಕೆಲಸ ಮಾಡ್ಬೋದು, ಯಾವುದು ಬೇಕಾದರೂ ಮಾಡ್ಬೋದು.